ವಾಯ್ಸ್ ಓವರ್ ಕೊಡಬೇಕಾದ್ರೆ ನಂಗೆ ಗೊತ್ತಾಗಿರುತ್ತೆ ಏನಾಗಿದೆ ಸಾಂಬಾರು ಅಂತ. ಸೊ ನಮ್ಮಮ್ಮ ಹೇಳ್ತಾ ಇರ್ತಾರೆ ನನಗೆ, ಇನ್ನೂ ಬಾಣಂತಿ ಮೈ ಸ್ವೆಟ್ರ್. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. So ಇವತ್ತು ನಾನು ಸ್ಮೈಲ್ ಇಟ್ಕೊಂಡು ವೀಡಿಯೋ ಮಾಡೋದ್ರೆ ನನ್ನ ಕೈಲಿ ಆಗ್ತಾಯಿಲ್ಲ, ಅಷ್ಟು ಕೋಲ್ಡ್ ಆಗಿಬಿಟ್ಟಿದೆ. ಬೆಳಗ್ಗೆ ಎಲ್ಲ ಮಾತ್ರ ತೊಗೊಬಂದು ತಗೊಂಡಿದ್ದೀನಿ, ಆದರೂ ಕೂಡ ನನಗೆ ಏನು ಮಾತಾಡೋಕ್ಕೆ ಆಗ್ತಾಯಿಲ್ಲ. ಇವತ್ತು ಒಂದು ವೀಡಿಯೋ ಕೂಡ ಹಾಕಿದ್ದೀನಿ, ಅದು ವಾಯ್ಸ್ ಓವರ್ ಕೊಡೋಕ್ಕೆ ಕೂಡ ಕಷ್ಟ ಆಯಿತು ನನಗೆ. ಅಷ್ಟು ಕಷ್ಟಪಟ್ಕೊಂಡು ವಾಯ್ಸ್ ಓವರ್ ಕೊಟ್ಟು ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನಿನ್ನೆ ವೀಡಿಯೋ ನೋಡಿರ್ತೀರಲ್ಲ, ಸೊ ಅದೇ ವೀಡಿಯೋನೇ ಇದು ಇವತ್ತಿನ ವೀಡಿಯೋ. ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ನೌಕೋಲಿತ್ತು ಮನೇಲಿ, ತುಂಬ ದಿನ ಆಗಿತ್ತು. ಅಂದರೆ ತುಂಬ ದಿನ ಅಂದರೆ ಒಂದು ಮೂರಿಂದ ನಾಲ್ಕು ದಿನ ಆಗಿತ್ತು. ಆ ನೌಕೋಲಿಟ್ಟು ಏನು ಮಾಡೋದು ಅಂತ ಗೊತ್ತಾಗಿಲ್ಲ. ಪಲಾವ್ಗೆ ಒಂದೆರಡು ಹಾಕಿದ್ದೆ ಮೊನ್ನೆ. ಮತ್ತು ಪಲಾವ್ ನೌಕೋಲು ಬಳಸೋದು ತುಂಬ ಕಮ್ಮಿ ನಮ್ಮ ಮನೇಲಿ, ಅದಕ್ಕೇ ಸರಿ ಪ ನೌಕೋಲಿತ್ತು. ನಮ್ಮ ಮನೆಯವ್ರು ತೊಗೊಬಂದ್ಬಿಟ್ಟಿದ್ರು, ಅವ್ರಿಗೆ ಗೊತ್ತಿಲ್ಲ. ಬಟ್ ಅದು ಹೆಲ್ತಿಗೆ ತುಂಬ ಒಳ್ಳೆಯದು ಮತ್ತು ಬಾಣಂತಿಗೂ ತುಂಬ ಒಳ್ಳೆಯದು. ಹಾಗಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮಮ್ಮ ಹೇಳ್ತಾ ಇರ್ತಾರೆ ನನಗೆ, ಇನ್ನೂ ಬಾಣಂತಿ ಮೈ ಸ್ವೆಟ್ರ್ ಹಾಕೋ, ತಲೆ ಬಟ್ಟೆ ಎಲ್ಲ ಕಟ್ಟು ಅಂತ. ನನಗೆ ಕೊಬ್ಬು ಜಾಸ್ತಿ ಮಾಡಲ್ಲ. ಇವಾಗ ಕೋಲ್ಡ್ ಆಗಿದೆ, ನಾನೇ ಅನುಭವಿಸ್ತಾ ಇದ್ದೀನಿ. ಅಷ್ಟೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡಿದ್ರು ಪರವಾಗಿಲ್ಲ, ಲೈಕ್ ಮಾಡಿಬಿಟ್ಟು ವೀಡಿಯೋನ ನೋಡಿ. ನೀವು ಲೈಕ್ಸ್ ಮಾಡಿದ್ರೆ ಓ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ನಾನು ಅಂದ್ಕೊತೀನಿ. ಸೊ ವಿಡಿಯೋನ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಬಟನ್ ಕೂಡ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡಿರಿ. ಆವಾಗ ನಾನು ಯಾವುದೇ ವೀಡಿಯೋಸನ್ನ ಹಾಕಿದ್ರೆ ನಿಮ್ಗೆ ತಕ್ಷಣ ನೋಟಿಫಿಕೇಷನ್ ಸಿಗುತ್ತೆ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಕೋಲ್ಡ್ ಆಗಿತ್ತು ಅನ್ನೋ ಕಾರಣಕ್ಕೆ ಸ್ವೆಟ್ರು ತಲೆ ಬಟ್ಟೆ ಮತ್ತು ಬಿಚ್ಚೇ ಇರಲಿಲ್ಲ, ಹಾಕ್ಕೊಂಡೇ ಇದ್ದೆ. ಸೊ ತಲೆ ಪೂರ್ತಿ ಆಯಿಲ್ ಸ್ವಲ್ಪ ಹಚ್ಚಿದ್ದೆ. ಮೊನ್ನೆ ತಲೆ ಸ್ನಾನ ಮಾಡಿದ್ದಕ್ಕೆ ಅಲ್ವಾ ನಂಗೆ ಕೋಲ್ಡ್ ಆಗಿದ್ದು, ಸ್ವಲ್ಪ ಲೈಟಾಗಾದರೂ ಹಚ್ಕೊಳ್ಳೋಣ, ತಲೆ ಭಾರ ಆಗ್ತಿತ್ತು, ತಲೆ ನೋವ್ತಿತ್ತು ಅನ್ನೋ ಕಾರಣಕ್ಕೆ ಸರಿ ಸ್ವಲ್ಪ ಆಯಿಲ್ ಹಚ್ಕೊಂಡು ಮಸಾಜ್ ಮಾಡಿ ಗಂಟು ಹಾಕ್ಕೊಂಡು ಏನು ಹ್ಯಾಟ್ ಹಾಕ್ಕೊಂಡಿದ್ದೆ, ಟೋಪಿ ಹಾಕ್ಕೊಂಡಿದ್ದೆ. ನನಗೆ ಈ ಟೋಪಿ ತುಂಬ ಇಷ್ಟ, ಯಾವಾಗಾದರೂ ತುಂಬ ಚಳಿ ಅನಿಸ್ದಾಗ ಹಾಕ್ಕೊತೀನಿ. ಮತ್ತು ತೆಗೆದು ತುಂಬ ದಿನ ಆಗಿತ್ತು, ಇನ್ನೂ ಒಂದೆರಡು ಇದ್ದಾವೆ ಹಾಗೆ ಇಟ್ಟಿದ್ದೀನಿ. ಮತ್ತು ಇಷ್ಟ ಬಂದಾಗೆಲ್ಲ ಹಾಕ್ಕೊತೀನಿ. ನನ್ನ ತಮ್ಮ ಇದ್ದಾಗಂತೂ ಹಾಕ್ಕೊಂಡ್ರೆ ಅವ್ನ ತಲೆಯಲ್ಲಿ ಇಡೋಕ್ಕೆ ಬಿಡಲ್ಲ, ಕಿತ್ತು ಕಿತ್ತು ಹಾಕ್ತಿರ್ತಾನೆ. ತುಂಬ ಒಂಥರ ಏನೋ ಟಾರ್ಚರ್ ಕೊಡ್ತಿರ್ತಾನೆ ನನ್ನ ತಮ್ಮ ನನಗೆ. ಸೊ ಇವತ್ತು ಬೆಳಗ್ಗಿಂದ ಸಂಜೆ ತನಕ ಟೋಪಿ ಹಾಕ್ಕೊಂಡೇ ಇದ್ದೆ. ಸರಿಯಾದ ಕೋಲ್ಡ್ ಮಾತ್ರ ಮಾತಾಡೋಕ್ಕೆ ಕೂಡ ಆಗ್ತಾಯಿಲ್ಲ ನನಗೆ. ಮನೆ ಕೆಲಸ ಎಲ್ಲ ಪಾಪ ನಮ್ಮ ಮನೆಯವರೇ ನಂಗೆ ಹೆಲ್ಪ್ ಮಾಡಿಕೊಟ್ಟಿದ್ದಾರೆ. ಅದ್ರ ವ್ಲಾಗ್ ಕೂಡ ನಾಳೆ ಬರುತ್ತೆ ನೋಡಿ, ಅವ್ರು ಎಷ್ಟು ಪಾಪ ಎಷ್ಟು ಕೆಲಸ ಮಾಡಿಕೊಟ್ಟಿದ್ದಾರೆ ಅಂತ. ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ಹೇಳಿದ್ನಲ್ವ, ನೌಕೋಲಿತ್ತು, ಸಾಂಬಾರು ಮಾಡೋಣ ಅಂತೇಳಿ ಸಾಂಬಾರನ್ನ ಮಾಡಿದ್ದೀನಿ. ಜೊತೆಗೆ ಒಂದು ಚಿಕ್ಕದಾಗಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತೇಳಿ ಈವ್ನಿಂಗು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಏನು ಜಾಸ್ತಿ ಇಲ್ಲ, ಮಿನಿ ವ್ಲಾಗೇ ಇದು. ಒಂದು ಸ್ವಲ್ಪ ಒಂದು ಎಂಟು ನಿಮಿಷ ಏನೋ ಇದೆ ವೀಡಿಯೋನ, ಕೊನೆವರೆಗೂ ವಾಚ್ ಮಾಡಿ. I hope ಇಷ್ಟ ಆಗುತ್ತೆ ಅಂತ. ಮತ್ತು ತಲೆಗೆ ಎಣ್ಣೆ ಹಚ್ಚಿದ್ನಲ್ವ, ಈವ್ನಿಂಗ್ ಆದರೂ ತಲೆ ಬಾಚ್ಕೊಳೋಣ ಅಂತ ಬೆಳಗ್ಗೆಯಿಂದ ಗಂಟಾಕಿ ಹಾಕಿ ಸಾಕಾಗಿದೆ. ನಮ್ಮ ಮನೆಯವ್ರಿಗೆ ನಾನು ಸ್ವಲ್ಪ ಸಂಜೆ ಟೈಮು ಬರೋಷ್ಟರಲ್ಲಿ ಏನಿಲ್ಲ ಅಂದ್ರೂ ತಲೆ ಬಾಚಿ ಮುಖಕ್ಕೆ ಕುಂಕುಮ ಇಟ್ಟರೆ ಬ ನೋಡೋಷ್ಟರಲ್ಲಿ ಬರೋಷ್ಟರಲ್ಲಿ ಹೇಳ್ತಾರೆ, ಅವ್ರಿಗೂ ಒಂಥರ ಫ್ರೆಶ್ ಆಗಿರುತ್ತೆ ಮೈಂಡು. ನಾವು ಮುಖ ಗಂಟು ಹಾಕ್ಕೊಂಡು ತಲೆ ಗಂಟು ಹಾಕ್ಕೊಂಡಿದ್ದಾಗ ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ. ಎಲ್ಲರ ಹೆಣ್ಮಕ್ಳ ಥರ ಒಂದು ಟ್ರೈ ಮಾಡಿ ಈವ್ನಿಂಗ್ ಬರೋ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಏನಿಲ್ಲ, ಸ್ವಲ್ಪ ರೆಡಿ ಆಗಿದ್ದರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ ಬಂದು ನೋಡೋ ಅಷ್ಟರಲ್ಲಿ. ಸೊ ಹಾಗಾಗಿ ಸಿಂಪಲ್ಲಾಗಿ ರೆಡಿ ಆಗ್ತೀನಿ.
ಮತ್ತು ಇತ್ತೀಚೆಗೆ ಒಂದು ವೀಡಿಯೋಸ್ಗಳಲ್ಲಿ ನೋಡಿದೆ ನಾನು, ಮನೇಲಿ ಲಕ್ಷ್ಮಿ ಅಂದರೆ ನಾವೇ ಅಂತೆ. ಅದು ಮನೇಲಿರೋ ಹೆಣ್ಮಕ್ಳೇ ಮನೆ ಲಕ್ಷ್ಮಿಗಳು. ಸೊ ನಾವು ರೆಡಿಯಾಗಿ ಮುಖನ ಯಾವಾಗಲೂ ಚೆನ್ನಾಗಿ ಇಟ್ಕೊಂಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಂತೇಳಿ ಹೇಳ್ತಾರೆ. ಸೊ ಹಾಗಾಗಿ ಮನೆ ಹೆಣ್ಮಕ್ಳು ರೆಡಿ ಆಗೋದು ತುಂಬ ಒಳ್ಳೆಯದು. ಸೊ ನೀವು ಕೂಡ ರೆಡಿಯಾಗಿ. ಇನ್ನೊಂದು ಹೇಳಬೇಕು, ನೌಕೋಲ್ ಪಲ್ಯನ ನಂಗೆ ಮಾಡೋದು ಗೊತ್ತಿಲ್ಲ. ಸಾರಿ, ನೌಕೋಲ್ ಪಲ್ಯ ಅಂತಿದ್ದೀನಿ. ನೌಕೋಲಲ್ಲಿ ಪಲ್ಯನೂ ಮಾಡ್ಬೋದು, ಸಾಂಬಾರು ಮಾಡ್ಬೋದು ಅಂತೆ. ನನಗೆ ಹೇಗೆ ಮಾಡೋದು ಅಂತ ಹೇಳಿ ಗೊತ್ತಿರಲಿಲ್ಲ. ನಾನು ಯೂಟ್ಯೂಬಲ್ಲೇ ಹೇಗೆ ಮಾಡೋದು ಅಂತ ಹೇಳಿ ಕಲ್ತ್ಕೊಂಡು ಮಾಡ್ತಾಯಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತೇಳಿ. ವಾಯ್ಸ್ ಓವರ್ ಕೊಡಬೇಕಾದ್ರೆ ನಂಗೆ ಗೊತ್ತಾಗಿರುತ್ತೆ ಏನಾಗಿದೆ ಸಾಂಬಾರು ಅಂತ. ಸೊ ನಾನು ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ, ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಸಾಂಬಾರು ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಫಸ್ಟು ಅಂದರೆ ಒಂದು ದೊಡ್ಡದು, ಒಂದು ಮೀಡಿಯಮ್ ಸೈಜು, ಒಂದು ಚಿಕ್ಕದು, ಮೂರು ನೌಕೋಲಿತ್ತು. ಸೊ ಮೂರು ಹಾಕಿ ಮಾಡಿಬಿಡೋಣ ಅಂತೇಳಿ ಇಲ್ಲಿ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ಳೋಣ ಅಂತೇಳಿ ಮೂರು ಕೂಡ ಕಟ್ ಮಾಡಿಕೊಂಡೆ. ಸ್ವಲ್ಪ ತೊಗರಿಬೇಳೆ ತೊಗೊಂಡಿದ್ದೀನಿ, ತುಂಬ ಕಮ್ಮಿ, ನಿಮಗೂ ಗೊತ್ತಾಗಿರುತ್ತೆ ಎಷ್ಟು ಕಮ್ಮಿ ತೊಗೊಂಡಿದ್ದೀನಿ ಅಂತ. ಮತ್ತು ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡೆ. ನೌಕೋಲ್ ಹೇಗೆ ಬಂದಿದೆ ಅಂತೇಳಿ ನೀವೇ ಒಂದು ಅರ್ಧ ವೀಡಿಯೋ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಚೆನ್ನಾಗಿ ಬಂದಿದೆಯಾ ಏನು ಕತೆ ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಹೇಳ್ತೀನಿ. ಇದ್ರ ರಿವ್ಯೂ ನಮ್ಮ ಮನೆಯವ್ರ ಕೈಯಲ್ಲೇ ಕೊಡಿಸ್ಬೇಕು ಅಂದ್ಕೊಂಡಿದ್ದೆ. ನನಗೆ ಕೋಲ್ಡ್ ಆಗಿರೋ ಕಾರಣ ಯಾವಾಗ ವೀಡಿಯೋ ಮುಗಿಸ್ತೀನಿ ಅಂತ ಇತ್ತು ನನಗೆ. ಮತ್ತು ಅದು ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಮತ್ತು ನೌಕೋಲೆಲ್ಲ ಕಟ್ ಮಾಡಿ ನೀರಲ್ಲಿ ಹಾಕಿ ತೊಳೆದು ಇಟ್ಕೊಂಡಿದ್ದೆ. ಒಂದ್ಸರಿ ತೊಳೆದು ಇಟ್ಕೊಂಡು ಆಮೇಲೆ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇನ್ನು ನೌಕೋಲ್ ಜೊತೆಗೆ ನಾವು ಬೇಕಿದ್ರೆ ಬೇರೆ ತರಕಾರಿ ಕೂಡ ಆ್ಯಡ್ ಮಾಡ್ಕೊಬೋದು. ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು ಆ ಥರ ಆ್ಯಡ್ ಮಾಡ್ಕೋಬೋದು. ನಾನು ನೌಕೋಲಲ್ಲಿ ಜಾಸ್ತಿ ಹಾಕಿದ್ದೀನಲ್ವ ಅನ್ನೋ ಕಾರಣಕ್ಕೆ ನಾನು ಬೇರೆ ಏನು ತರಕಾರಿನ ಯೂಸ್ ಮಾಡ್ಕೊಂಡಿಲ್ಲ. ನೀವು ಕೂಡ ಬೇಕಿದ್ರೆ ಬೇರೆ ತರಕಾರಿನೂ ಕೂಡ ಆ್ಯಡ್ ಮಾಡ್ಕೋಬೋದು. ಟೊಮೆಟೊ ಇದು ಸ್ವಲ್ಪ ಹುಳಿನೇ ಇದೆ. ನಾನು ಇಲ್ಲಿ ಎರಡು ಟೊಮೆಟೊ, ಚಿಕ್ಕ ಚಿಕ್ಕದು ಮೂರು ಟೊಮೆಟೊನ ಹಾಕಿದ್ದೀನಿ. ಬೇಕಿದ್ರೆ ನೀವು ಹುಣಸೆಹಣ್ಣು ಹುಳಿ ಕೂಡ ಹಾಕ್ಕೋಬೋದು. ನಾನು ಇಲ್ಲಿ ಮೂರು ಟೊಮೆಟೊ ಹಾಕಿರೋ ಕಾರಣ ನನಗೆ ಎಕ್ಸ್ಟ್ರಾ ಹುಳಿ ಬೇಡ ಅಂತ ಅನಿಸ್ತು. ಹಾಗಾಗಿ ಇಷ್ಟನ್ನೇ ಸಿಂಪಲಾಗಿ ಮಾಡಿದೆ. ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಅಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕಲ್ಲುಪ್ಪನೇ ಇವಾಗೆಲ್ಲ ನಾನು ಕಲ್ಲುಪ್ಪೇ ಯೂಸ್ ಮಾಡ್ತಾಯಿದ್ದೀನಿ. ಪುಡಿ ಉಪ್ಪು ಏನು ಕರಗೋಕ್ಕೆ ಸ್ವಲ್ಪ ನಿಧಾನ ಆಗುತ್ತೆ ಅನ್ನೋ ಐಟಮ್ಗಳಿಗೆ ಮಾತ್ರ ನಾನು ಪುಡಿ ಉಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಅಂದರೆ ಫಸ್ಟ್ ಫಸ್ಟು ನಂಗೆ ಬರ್ತಿರ್ಲಿಲ್ಲ ಕಲ್ಲುಪ್ಪು ಅಳ್ತೆ. ಇವಾಗ ಕಲ್ತ್ಬಿಟ್ಟೆ, ಚೆನ್ನಾಗೇ ಹಾಕ್ತಾಯಿದ್ದೀನಿ, ಕರೆಕ್ಟಾಗಿ ಪರ್ಫೆಕ್ಟಾಗಿತ್ತು. ಮತ್ತು ಎಲ್ಲ ಬೆಂದ್ಕೊಂತು. ನಾನು ಎಷ್ಟು ವಿಸಿಲ್ ಇಟ್ಟೆ ಗೊತ್ತಾ? ಎರಡು ವಿಸಿಲ್ ಇಟ್ಟೆ ಕರೆಕ್ಟಾಗಿ. ಎರಡು ವಿಸಿಲ್ ಇಟ್ಬಿಟ್ಟು ಗ್ಯಾಸ್ ಹೋಗೋವರೆಗೂ ಕೂಡ ಕುಕ್ಕರ್ನ ಹಾಗೆ ಬಿಟ್ಟಿದ್ದೆ. ಚೆನ್ನಾಗಿ ವಿಸಿಲೆಲ್ಲ ಹೋಗಿ ನುಣ್ಣಗೆ ಬೆಂದ್ಕೊಂಡಿತ್ತು. ನುಣ್ಣಗೆ ಬೆಂದ್ರೇ ಚೆನ್ನಾಗಿ ಬರೋದು. ಅಂದರೆ ಅಂದರೆ ಬೇಳೆಕಾಳು ಮಸ್ತಾಗ ಅದು ಚೆನ್ನಾಗಿ ಇದಾಗಬೇಕು, ಮಸಿಬೇಕು, ಚೆನ್ನಾಗಿ ಸಾಫ್ಟಾಗಿ ಆದಾಗ ಅದು ಸಾಂಬಾರು ಇನ್ನೂ ಟೇಸ್ಟಾಗಿ ಬರುತ್ತೆ. ಮತ್ತು ನೌಕೋಲು ಹೆಲ್ತ್ಗೂ ಒಳ್ಳೆಯದು. ಬೇಕಿದ್ರೆ ನೀವು ಗೂಗಲಲ್ಲಿ ಹೋಗ್ಬಿಟ್ಟು ನೌಕೋಲ್ದು ಬೆನಿಫಿಟ್ಸ್ ನೋಡಿದಾಗ ಎಷ್ಟೊಂದಿದೆ ಗೊತ್ತಾ. ನನಗೆ ಶಾಕ್ ಆಯಿತು, ಇಷ್ಟು ಒಳ್ಳೆ ಏನು ವೆಜಿಟೇಬಲ್ ನಾನು ಇಷ್ಟು ದಿನ ತಿಂದಿರೋ ಇದನ್ನ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನೀವು ಕೂಡ ನೌಕೋಲು ಮತ್ತು ತರಕಾರಿ ಜಾಸ್ತಿ ತಿನ್ನಬೇಕು. ನನಗೆ ಈ ಹೆಲ್ತ್ ಬಗ್ಗೆನೂ ಅಷ್ಟೊಂದೆಲ್ಲ ಐಡಿಯಾನೇ ಇರಲಿಲ್ಲ. ಪ್ರೆಗ್ನೆನ್ಸಿ ಟೈಮಲ್ಲಿ ಒಂದು ಸ್ವಲ್ಪ ಕೇರ್ ತೊಗೊತಿದ್ದೆ ಡ್ರೈ ಫ್ರೂಟ್ಸು ಅಂಥವು. ಬಟ್ ನನಗೆ ಈ ವೆಜಿಟೇಬಲ್ಸು ತರಕಾರಿಗಳೆಲ್ಲ ಅಷ್ಟು ತಿನ್ ತಿಂತಾ ಇರಲಿಲ್ಲ.
ಈಗೀಗ ಅನಿಸ್ತಿದೆ ನನಗೆ, ನಾನು ಸೆಲ್ಫ್ ಕೇರ್ ಮಾಡ್ಕೊಬೇಕು, ಹೆಲ್ತ್ ಕೇರ್ ಮಾಡ್ಕೋಬೇಕು, ಸ್ವಲ್ಪ ಹೆಲ್ದಿಯಾಗಿ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು. ಯಾವಾಗಲೂ ನಾವು ಬೇರೆದ ಕಡೆನೇ ಗಮನ ಕೊಡ್ತಿದ್ರೆ ನಮಗೆ ನಾವು ಯಾವಾಗ ಗಮನ ಕೊಡೋದು ಅಲ್ವಾ? ಹಾಗಾಗಿ ಸ್ವಲ್ಪ ದುಡಿಯೋದೇ ತಿನ್ನೋದಕ್ಕೋಸ್ಕರ, ಸೊ ತಿನ್ನೋದನ್ನ ಸ್ವಲ್ಪ ಹೆಲ್ದಿಯಾಗಿ ತಿನ್ನೋಣ ಅನ್ನೋ ಕಾರಣಕ್ಕೆ ತಗೊಬಂದು ತರಕಾರಿಗಳನ್ನ ತಿಂತಾ ಇದ್ದೀನಿ. ಅಂದರೆ ಸೀಸನಬಲ್, ಸೀಸನ್ ಹೇಗಿರುತ್ತೆ ಹಾಗೆ ನೋಡ್ಕೊಂಡು ತರಕಾರಿಗಳನ್ನ ತಗೋಬೇಕು. ಅಂದರೆ ಏನೋ ಕಲ್ತ್ಬಿಟ್ಟು ಹೇಳೋದಲ್ಲ, ಎಲ್ಲರೂ ನಾವು ಕಲಿತಾ ಕಲಿತಾನೆ ನಾವು ಕಲಿಯೋಕ್ಕಾಗೋದು. ಒಂದೇ ಸರಿ ಏನೋ ಕಲ್ತು ಬಿಡೋಕ್ಕೆಲ್ಲ ಆಗೋದಿಲ್ಲ. ಎಲ್ಲರಿಗೂ ಒಂದೊಂದು ಎಕ್ಸ್ಪೀರಿಯನ್ಸ್ ಅನ್ನೋದು ಆಗಬೇಕು, ಆವಾಗಲೇ ಅವರು ಪರ್ಫೆಕ್ಟ್ ಆಗೋಕ್ಕೆ ಕಾರಣ. ಎಲ್ಲ ವಿಷಯದಲ್ಲೂ ಅಷ್ಟೇನೆ, ಅನುಭವ ಆಗೋವರೆಗೂ ನಮಗೆ ಏನು ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಆಗಬೇಕು ಫಸ್ಟ್ ನಮಗೆ, ಆವಾಗಲೇ ನಾವು ಎಲ್ಲ ವಿಷಯನೂ ಕಲಿಯೋಕ್ಕಾಗೋದು. ಕುಕ್ಕರಲ್ಲಿನೇ ನಾನು ಫಸ್ಟು ಏನೋ ತರಕಾರಿನೆಲ್ಲ ಬೇಯಿಸ್ಕೊಂಡಿದ್ದೆ. ಮತ್ತು ಬೇರೆ ಪಾತ್ರೆಗೆ ಏನಂತ ಹೇಳ್ಬಿಟ್ಟು ಒಂದು ಚಿಕ್ಕ ಪಾತ್ರೆಗೆ ತರಕಾರಿನ ಹಾಕ್ಕೊಂಡು ಮತ್ತೆ ಕುಕ್ಕರಲ್ಲೇ ಒಗ್ಗರಣೆನ ಹಾಕ್ಕೊಂಡೆ. ಒಗ್ಗರಣೆಗೆ ಸಾಸಿವೆ, ಸ್ವಲ್ಪ ಆಯಿಲು, ಸ್ವಲ್ಪ ಜೀರಿಗೆ ಮತ್ತು ಈರುಳ್ಳಿ ಕಟ್ ಮಾಡಿ ಹಾಕಿದೆ ಚಿಕ್ಕ ಚಿಕ್ಕದಾಗಿ. ಈರುಳ್ಳಿ ಬೇಕಿದ್ರೆ ಹಾಕ್ಕೋಬೋದು, ಬೇಡದಿದ್ರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಂಗಿದ್ರೆ ಹಾಕ್ಕೋಬೋದು, ಬ್ಯಾಡಗಿ ಮೆಣಸಿನ್ಕಾಯಿ ಒಗ್ಗರಣೆಗೆಲ್ಲ ಹಾಕ್ತಾರೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಕೆಲವರು ಉದ್ದಿನ ಬೇಳೆನೂ ಯೂಸ್ ಮಾಡ್ತಾರೆ. ನಿಮಗೆ ಒಗ್ಗರಣೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಹಾಕ್ಕೋಬೋದು. ಆಮೇಲೆ ನಾನು ಸ್ವಲ್ಪ ಫ್ರೈ ಮಾಡಿಕೊಂಡು ಏನು ಬೇಯಿಸ್ಕೊಂಡಿದ್ವಲ್ಲ ತರಕಾರಿ ಮತ್ತು ಬೇಳೆ, ಅದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡೆ. ನೀರು ಅಳತೆ ನೋಡ್ಕೊಳ್ಳಿ, ಬೇಯಿಸ್ಬೇಕಾದ್ರೆ ಹಾಕಿರ್ತಾರೆ, ಆಮೇಲೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೋದು. ಮತ್ತು ಸಾಂಬಾರು ಪುಡಿ ಒಂದು ಸ್ಪೂನ್ ಹಾಕಿದ್ದೀನಿ ಇಲ್ಲಿ. ನೀವು ಖಾರ ಎಷ್ಟು ಬೇಕು ಅಂತ ಹೇಳಿ ನೋಡ್ಕೊಂಡು ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಖಾರ ಅನಿಸ್ತು, ಬಟ್ ನಮ್ಮ ಮನೆಯವ್ರು ಪರ್ಫೆಕ್ಟಾಗಿದೆ, ಚೆನ್ನಾಗಿದೆ ಅಂತ ಹೇಳಿದ್ರು. ಸ್ವಲ್ಪ ಸ್ವಲ್ಪ ಮಿಕ್ಕಿತ್ತು ಬಿಟ್ಟರೆ ಅದನ್ನು ಬೆಳಗ್ಗೆ ತಿನ್ಕೊಂಡ್ವಿ. ಸಾಂಬಾರು ಒಂದು ಕಡೆ ಕಾಯಕ್ಕೆ ಇಟ್ಬಿಟ್ಟು ಇನ್ನೊಂದು ಕಡೆ ಅನ್ನ ಮಾಡಿ ಮೊಟ್ಟೆ ಅದರಲ್ಲೇ ತೊಳೆದ್ಬಿಟ್ಟು ಇಟ್ಟಿದ್ದೆ ಬೇಯಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ನೈಟ್ ಊಟ ಬಂದು ಬಿಸಿ ಬಿಸಿ ಅನ್ನ, ನೌಕೋಲ್ ಸಾಂಬಾರು, ಎರಡು ಮೊಟ್ಟೆನ ಬೇಯಿಸ್ಕೊಂಡಿದ್ದೆ. ಸೊ ಪರ್ಫೆಕ್ಟಾಗಿತ್ತು. ಊಟ ಮುಗಿಸಿ ಚೆನ್ನಾಗಿ ಹೋಯ್ತು ದಿನ. ಸೊ I hope ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thanks for watching.